ಒಂದು ಆರೋಗ್ಯ ಅಂಗನವಾಡಿ ಕಟ್ಟಡದ ಒಂದು ಕಡೆ ಬಿರುಕು ಬಿಟ್ಟಿತ್ತು. ಅದು ಕೂಡ ಹೊಸ ಕಟ್ಟಡ, ಆದರೆ ಒಳಗಡೆ ಮಾತ್ರ ಹಳೆ ಕಟ್ಟಡ ಇತ್ತು. ಅದು ಬಿರುಕು ಬಿಟ್ಟಿತ್ತು. ಅಚಾನಕ್ಕಾಗಿ ಇವತ್ತು ಅಲ್ಲಿ ಗೋಡೆಗಳು ಬಿದ್ದಿದೆ. ಬಿದ್ದಾಗ Lasya, ನಿಖಿತಾ, Chanvi, ಪರಿಣಿತ ನಾಲ್ಕು ಮಕ್ಕಳಿಗೆ, ಅದರಲ್ಲಿ ಎರಡು ಎರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಆ ಮಕ್ಕಳಿಗೆ ಇವತ್ತು ನಾವು ಇನ್ನು ಇಬ್ಬರು ಮಕ್ಕಳಿಗೆ ತೊಡೆಯಲ್ಲಿ ಒಂದು ಸಣ್ಣದಾಗಿ ಏರ್ ಕ್ರ್ಯಾಕ್ ಬರುವಂಥ ವಿಚಾರ ಆಗಿದೆ. ತಕ್ಷಣ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ ಕೆ ಯು ಡಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿಯವರು ನನಗೂ ಮಾಹಿತಿ ಮುಟ್ಟಿಸಿ ಆ ಮಕ್ಕಳನ್ನ ಸ್ವಂತ ವಾಸದಲ್ಲಿ ಕರ್ಕೊಂಬಂದು ಇವತ್ತು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಇವತ್ತು ವೈದ್ಯಾಧಿಕಾರಿ ಇರ್ತಕ್ಕಂಥ ಭಾರತಿಯವರು, ನಮ್ಮ ತಜ್ಞ ವೈದ್ಯರಾಗಿರ್ತಕ್ಕಂಥ ಸುಧಾಕರ್ ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಇವತ್ತು ನಾವು ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಎಲ್ಲವನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಇಲ್ಲ. ಏನು ಮಕ್ಕಳಿಗೆ ಇವತ್ತು ಅಂಗವೈಕಲ್ಯ ಇದು ಆ ಸಣ್ಣಾಗಿ ಗಾಯಗಳಾಗಿದೆ. ಆ ಗಾಯಗಳನ್ನು ನಮ್ಮ ಆಸ್ಪತ್ರೆಯಲ್ಲೇ ಇಟ್ಟು ನಾವು ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ ಗುಣಮುಖರಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ C D P O Muniraj ಅವರು ಕೂಡ ಸೂಚನೆ ಕೊಟ್ಟಿದ್ದೇನೆ. ತಾಲೂಕಿನಲ್ಲಿ ಯಾವ ಯಾವ ಕಟ್ಟಡಗಳು ಬಿರುಕುಬಿಟ್ಟಿದೆ, ಶಿಥಿಲವಾಗಿದೆ ಅನ್ನೋ ಮಾಹಿತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಆ ಮಾಹಿತಿ ಕೊಟ್ಟರೆ ಆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾನು ನನ್ನ ಕೆ ಎಲ್ ಇ ಡಿ ಮತ್ತು ವಿಶೇಷ ಅನುದಾನದಲ್ಲಿ ಕಟ್ಟಲಿಕ್ಕೆ ತಯಾರಾಗಿದ್ದೇನೆ. ಆದರೆ ಮಾಹಿತಿ ನಮಗೆ ಬಂದಿಲ್ಲ. ಇವತ್ತು ನಾನು ಸಿ ಡಿ ಪಿ ಒಗೆ ಮಾಹಿತಿ ಒಂದು ಆದೇಶ ಕೊಟ್ಟಿದ್ದೇನೆ. ನೀವು ಎಲ್ಲ ಸೆಂಟರ್ಗಳು ವಿಸಿಟ್ ಮಾಡಿ ಯಾವ ಸೆಂಟ್ರಲ್ಲಿ ಸ್ವಲ್ಪ ರಿಪೇರಿ ಇದ್ದರೂ ಕೂಡ ಅದನ್ನು ಗಮನಕ್ಕೆ ತರಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತೇನು ಲೋಪದೋಷ ಆಗಿದೆ ಆ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಸಂಬಂಧ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ರೋಗಶಾತ್ ಒಳ್ಳೆ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ನನಗೆ ಕೂಡ ಆ ಮಕ್ಕಳೊಳಗೆ ಭಾಳ ಆತಂಕ ಆಗಿತ್ತು, ಪ್ರಾಣಾಪಾಯ ಆಗಿಲ್ಲ. ಬಹುಶಃ ಇಂಥ ಘಟನೆಗಳು ಮುಂದೆ ನಡೆಯದಂತೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ನಾನು ಕೂಡ ಕಡ್ಡಾಯವಾಗಿ ಈ ಬಗ್ಗೆ ಪರಿಶೀಲನೆ ಮಾಡ್ತೀನಿ.
ಏನು ದಾಸರ ಹೊಸಳ್ಳಿ ಅಂಗನವಾಡಿ ಕೇಂದ್ರದ ಕೇಂದ್ರದಲ್ಲಿ ಸೀಲಿಂಗ್ ಪ್ಲಾಸ್ಟಿಂಗ್ ಉದುರಿ ಮಕ್ಕಳ ಮೇಲೆ ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ ಆಗಿತ್ತು.
ರಾಜೇಂದ್ರಣ್ಣ ಲೋಗೋ.
ಅದರಲ್ಲಿ ಇಬ್ಬರು ಮಕ್ಕಳಿಗೆ ಮೈನರು, ಅಂದರೆ ಸಣ್ಣ ಪುಟ್ಟ ಗಾಯ ಆಗಿದೆ, ಅದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಬ್ಬರು ಮಕ್ಕಳಿಗೆ ಕಾಲು ಏರ್ ಕ್ರ್ಯಾಕ್ ಬಿದ್ದಿದೆ, ಅದನ್ನು ಈಗಾಗಲೇ surgery ಮಾಡೋದಕ್ಕೆ ಓಟಿ ಕರ್ಕೊಂಡು ಹೋಗಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಮೊನ್ನೆ ಶಾಸಕರು ಸಹ ಈಗಾಗಲೇ ಬಂದು ಅದನ್ನ ಪರಿಶೀಲನೆ ಮಾಡಿ, ಆ, ನಾ ಒಟ್ಟು ನಾಲ್ಕು ಮಕ್ಕಳು ಬೆಳಗ್ಗೆ ಬಂದಿರೋದು. ಒಟ್ಟು ಹದಿನೈದು ಮಕ್ಕಳು ಇರಬೇಕಾಗಿತ್ತು. ಆದರೆ ನಾಲ್ಕು ಮಕ್ಕಳು ಬಂದಾಗ ಮೊದಲ ಅವರಲ್ಲೇ ಈ ಥರ ಆಗಿದ್ದರಿಂದ ಇಮಿಡಿಯೇಟಾಗಿ ಅಲ್ಲಿನ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದರು.
ಯಾರು ಸರ್ ಇದು ಕೊಲೆ?
ಇದು ಅಂಗನವಾಡಿ ಕಾರ್ಯಕರ್ತೆ ಈ ಒಂದು ಈ ಸಣ್ಣ ಪುಟ್ಟ ಕ್ರಾಕ್ ಬಿಟ್ಟಾಗ ನಮ್ಮ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ನಮಗೆ ನಮ್ಮ ಗಮನಕ್ಕೆ ತಂದಿಲ್ಲ. ಯಾಕಂದರೆ ಪ್ರತಿ ತಿಂಗಳು ನಾವು ಮೀಟಿಂಗ್ ಎರಡು ಸಲ ಮಾಡ್ತೀವಿ, ಪ್ರತಿ ಮೀಟಿಂಗಲ್ಲೂ ಕೇಳ್ತೀವಿ. ಹಾಗಾಗಿ ಈಗಾಗಲೇ మన ಶಾಸಕರು ಸಹ ಸೂಚನೆ ಕೊಟ್ಟಿದ್ದಾರೆ, ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ನಾನು ಈಗಲೇ ಇಮಿಡಿಯೇಟಾಗಿ ಮೇಲಧಿಕಾರಿಗಳಿಗೆ ವರದಿಯನ್ನು ಕಳಿಸ್ತಾ ಇದ್ದೀನಿ ಕ್ರಮ ವಹಿಸೋದಕ್ಕೆ. ಆ ಮಕ್ಕಳ ಏನು ವೈದ್ಯಕೀಯ ಚಿಕಿತ್ಸೆ ನಡೀತಾ ಇದೆ, ಅದು ನಿರಂತರವಾಗಿ ಅದನ್ನ ನಿಗಾ ವಹಿಸಿ ನಾವು ಅಲ್ಲೇ ಇಟ್ಕೊಂಡು
ಸರ್, ಎಷ್ಟು ಅಂಗನವಾಡಿ ವಿಸಿಟ್ ಮಾಡಿದ್ದೀರಾ ಸರ್ ನೀವು?
ನಾವೀಗಾಗಲೇ ಎಲ್ಲ ತಾಲೂಕಿನ ಎಲ್ಲ ಇನ್ನೂರ ಎಂಬತ್ತೈದು ಅಂಗನವಾಡಿ ಏನಿದೆ, ನಾನು ಎಲ್ಲ ಅಂಗನವಾಡಿಗಳು ಸಹ ಭೇಟಿ ಮಾಡಿದ್ದೀನಿ. ನಮ್ಮಲ್ಲಿ ಮೇಲ್ವಿಚಾರಕರು ಯಾರೂ ಇಲ್ಲ.
ಸರ್.